ನಮಸ್ಕಾರ ಎಲ್ಲರಿಗೂ. ನಾನು ಈ ದಿನ ವೈಕುಂಠ ಏಕಾದಶಿ ಪ್ರಯುಕ್ತ ಲಾಡುಂಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ರೆಡಿ ಮಾಡ್ಕೋಬೇಕು. ಬನ್ನಿ ಶುರು ಮಾಡೋಣ. ನಾನು ಮೊದಲೇದಾಗಿ 300 ಗ್ರಾಮ್ನಷ್ಟು ಕಡಲೆ ಹಿಟ್ಟು, ಒಂದು ಅರ್ಧ ಕೆಜಿ ಸಕ್ಕರೆ, 150 ml ಅಷ್ಟು ನೀರು ತೊಗೊಂಡಾಗಿದೆ. ಗೋಡಂಬಿ, ಬಾದಾಮು, ಒಂದು ಅರ್ಧ ಹಿಡಿಯಷ್ಟು ಒಣ ಒಣ ದ್ರಾಕ್ಷಿ, ಒಂದು 4-5 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿರೋದು. ನೀವು ತುಪ್ಪದ ಬದಲು ಎಣ್ಣೆ ತೊಗೋಬೋದು. ಪಿಸ್ತಾ, ಈಗ ಮತ್ತು ಅಡುಗೆ ಎಣ್ಣೆ ಮತ್ತು ಜರಡಿ. ಅಂದರೆ ಹಸಿ ಹಿಟ್ಟನ್ನು ಎಣ್ಣೆಗೆ ಬಿಡ್ಬೇಕಾದ್ರೆ ಜರಡಿ ಬೇಕು. ಹಾಗಾಗಿ ನೀವು ನೋಡಿ, ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದಾಗಿದೆ. ನಾವು ಯಾಕೆ ಅಂತಂದರೆ, ನಾವು ಇಲ್ಲಿ ಹಸಿ ಹಿಟ್ಟು ಕಲ್ಸ್ಕೊಳೋದ್ರೊಳಗೆ ಎಣ್ಣೆ ಅಲ್ಲಿ ಕಾದಿರುತ್ತೆ. ಬೇಗ ಬೇಗ ಅಡುಗೆ ಮಾಡಬೇಕು ಅಂತಂದರೆ ಇದೇ ಮೆಥಡಲ್ಲಿ ಟ್ರೈ ಮಾಡಿ. ಈಗ ನೋಡಿ, ನಾನು ಹಸಿ ಹಿಟ್ಟು ಕಲಿಸ್ಬೇಕಾರೆ ಬೀಟರ್ ಇದ್ದರೆ ಬೀಟರ್ ಬಳಸ್ಕೋಬೋದು. ಇಲ್ಲಪ್ಪ ಅಂತಂದರೆ ಎಗ್ ಬೀಟರ್ ಅಂತ ಬರುತ್ತಲ್ಲ ಇನ್ನೊಂದು ಸ್ಟೀಲಲ್ಲಿ, ಅದರಲ್ಲಾದರೂ ಕಲಸ್ರಿ. ಇಲ್ಲ ಅಂದರೆ ನೀವು ಕೈಯಲ್ಲಾದ್ರೂ ಇದೇ ಥರ, ಇದೇ ಹ್ಯಾಂಗಲಲ್ಲೇ ಇದೇ ಥರನೇ ರೌಂಡ್ ರೌಂಡ್ ರೌಂಡಾಗಿ ಕಲಿಸ್ತಾ ಇರಿ. ಉಂಡೆ ಬರಲ್ಲ, ಏನಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ಕಲಿಸ್ಕೋಬೇಕು. ವೈಕುಂಠ ಏಕಾದಶಿಯಲ್ಲಿ ಅನ್ನದ ಐಟಮ್ ತಿನ್ನಲ್ಲ ಅಂತಾರೆ. ಹಾಗಾಗಿ ನಾನು ಈ ಥರ ನೈವೇದ್ಯನೂ ಮಾಡಿ ರೆಡಿ ಮಾಡಿ ತೋರಿಸ್ತಾ ಇದ್ದಿರೋದು. ನೋಡಿ, ಈಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಹಿಟ್ಟು, ಒಂದೇ ಒಳ್ಳೆ ಹದಕ್ಕೆ ಬಂದಿದೆ. ಈಗ ದೋಸೆ ಹಿಟ್ಟಿನ ಹದದಲ್ಲಿ ಆಗಿದೆ, ರೆಡಿಯಾಗಿದೆ. ಈಗ ಎಣ್ಣೆ ಕಾದಿದೆಯಲ್ಲ, ಅದಕ್ಕೆ ನಾನು ಒಂದೆರಡು ಹನಿಯಷ್ಟು ಹಸಿ ಹಿಟ್ಟನ್ನು ಬಿಟ್ಟಾಗಿದೆ. ನೋಡಿ, ಎಷ್ಟು ಕ್ಲಿಯರಾಗಿ ಮೇಲೆ ತೇಲ್ತಾ ಇದೆ. ಇಲ್ಲ ಹಸಿ ಎಣ್ಣೆ ಕಾದಿಲ್ಲ ಅಂದರೆ ತಳದಲ್ಲೇ ಇರುತ್ತೆ. ಈಗ ಜರಡಿ ತೋರಿಸಿದ್ವಲ್ಲ, ಆ ಜರಡಿ ಈಗ ಯೂಸ್ ಮಾಡ್ಕೊತ ಇದೀವಿ ನೋಡಿ. ಈ ಥರ ನೀವು ಎರಡು ಇಟ್ಕೋಬೇಕಾಗುತ್ತೆ ಜರಡಿಗಳನ್ನ. ನೋಡಿ, ರೆಡಿಯಾಗಿದೆ. ನಾವು ಆ ಎಣ್ಣೆಗೆ ಹಸಿ ಹಿಟ್ಟು ಬಿಟ್ಟು 2 ನಿಮಿಷ ಸೆಕೆಂಡಲ್ಲೇ ತೆಗಿಬೇಕ್ರಿ. ಯಾಕಂದರೆ ಅದು ಕ್ರಂಚಿಯಾಗಿ ಬರಿದ್ರೆ ಅದು ಲಾಡಿಗೆ ಸರಿ ಹೋಗುತ್ತೆ. ಸ್ವಲ್ಪ ಸ್ಮೂತಾಗಿ ಮೆತ್ತಗಿತ್ತಂದರೆ ಅದು ಲಾಡುಂಡಿ ಮಾಡೋಕ್ಕೆ ಒಳ್ಳೆ ಹದ ಸಿಗುತ್ತೆ ರೀ. ಹಾಗಾಗಿ ನೋಡಿ, ಈಗ ಎಲ್ಲ ತಕ್ಕೊಂಡು ಆಗಿದೆ, ಈಗ ರೆಡಿ ಆಗಿದೆ, ಲಾಡು ರೆಡಿಯಾಗಿದೆ. ಈಗ ನಾವು ಪಾನಕ ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾವು ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿಬಿಟ್ಟು, ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ಇಟ್ಟಿದ್ವಲ್ಲ, ಅದು ಹಾಕ್ತಾ ಇರೋದು. ಅದಕ್ಕೆ ನಾವು ಫುಡ್ ಕಲರ್ ಬಳಸ್ತಾ ಇಲ್ಲ, ನೀವು ಬೇಕಾದರೆ ಬಳಸ್ಬೋದು. ನಾನು ಏಲಕ್ಕಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದು 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಹಾಕಿತಾ ಇದ್ದೀವಿ. ಹಳೆ ಪಾನಕ ಅಂತೀವಲ್ಲ, ಆ ಥರ ಬಂದಿದೆ. ಈಗ ನೋಡಿ, ನಾವು ರೆಡಿ ಮಾಡಿಟ್ಟಿದ್ವಲ್ಲ ಬೂಂದಿ, ಅದು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಗಟ್ಟಿ ಪಾನಕ ಅಂತಂದರೆ ಅದು ಗಟ್ಟಿಯಾಗಿಬಿಡುತ್ತೆ ರೀ, ಲಾಡುಂಡಿ ಅಷ್ಟು ಸ್ಮೂತಾಗಿರಲ್ಲ. ಹಾಗಾಗಿ ಒಂದು 20 ನಿಮಿಷ ನೆನೆಯಕ್ಕೆ ಬಿಡೋಣ. ಈಗ ನೋಡಿ, ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಅಂದರೆ ಈ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ತುಪ್ಪದಲ್ಲಿ ಹುರ್ಕೋಬೇಕು. ಹಾಗಾಗಿ ಒಂದು 3-4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಅದಕ್ಕೆ ನಾನು ಎಲ್ಲ ಡ್ರೈ ಫ್ರೂಟ್ಸ್ಗಳು ಹಾಕಿ ಹುರಿತಾ ಇದ್ದೀವಿ. ಈಗ ನೋಡಿ, ನೀವು ಬೇಕಾದರೆ ಟೈಮ್ ಇತ್ತಂದರೆ ಸ್ವಲ್ಪ ಒಂದು 5 ನಿಮಿಷ ಎಕ್ಸ್ಟ್ರಾ ತೊಗೋಬೋದು ಇದು ಬೂಂದಿ ಎಲ್ಲ ನೆನೆಯೋಕ್ಕೆ. ನೋಡಿ, ನಾವು ಹೇಳಿದ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ನೀವು ಫಾಲೋ ಮಾಡಿದರೆ ತುಂಬ ರುಚಿಯಾಗಿ ಬರುತ್ತೆ. ಮತ್ತು ಕರೆಕ್ಟ್ ಹದದಲ್ಲಿನೂ ನಾನು ಹೇಳಿರೋದು ಅದೇ ಹದದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಮಕ್ಕಳು ಕೇಳಿದಾಗೂ ರೆಡಿ ಮಾಡಿಕೊಡ್ಬೋದು. ಈಗ ನೋಡಿ, ನೆಂದಿದೆ. ಈಗ ಇದಕ್ಕೆ ನಾನು ಒಂದು ಇದು ಹುರಿದಿಟ್ಕೊಂಡಿದ್ವಲ್ಲ ಆ ಡ್ರೈ ಫ್ರೂಟ್ಸ್ ಎಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ತಾಯಿಲ್ಲ, ಡ್ರೈ ಫ್ರೂಟ್ಸ್ಗಳು ಮಾತ್ರ ನಾನು ಹಾಕ್ತಾಯಿರೋದು. ತುಪ್ಪ ನೆಕ್ಸ್ಟ್ ಏನಕ್ಕಾದ್ರೂ ಬರುತ್ತೆ ಅಂತ ಎತ್ತಿಡ್ತಾ ಇದ್ದೀನಿ. ಈಗ ನೋಡಿ ಎಲ್ಲ ಕಲಸಿ ಆಗಿದೆ. ನೀರೇನೂ ಇಲ್ಲ ನೋಡಿ, ನೀರೇನು ಬಿಟ್ಕೊಂಡಿಲ್ಲ, ಎಲ್ಲ ಕರೆಕ್ಟಾಗಿ ಒಂದೇ ಒಳ್ಳೆ ಹದದಲ್ಲೇ ಇದೆ ನೋಡಿ, ರೆಡಿ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.